ಸರ್, ಈಗ 2.5 ವರ್ಷ ನಾನೇ ಸಿಎಂ ಅನ್ನುವಂಥದ್ದನ್ನು ಮೊನ್ನೆ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿರುವಂತ.
ಅವ್ರು ಹೇಳ್ಯಾರ, ನಾನೇ ಮುಂದುವರಿತ ಅಂತ ಹೇಳಿದ್ದಾರೆ. ಹೀಗಾಗಿ ಗೊಂದಲ ತೆರೆ ಬಿದ್ದಿ ಅಂತ ನಾವು ಭಾವಿಸಿದ್ವಿ. ನಾನು ಅಂತಿಮವಾಗಿ ಹೈಕಮಾಂಡ್ ಅದ್ರ ಬಗ್ಗೆ ಹೇಳಬೇಕಾಗ್ತದೆ.
ಬೇಡ ಬೇಡ ಅಂತ ಹೇಳಿದ್ರು ಕೂಡ ಕೆಲವೊಂದಿಷ್ಟು ಜನ ಮತ್ತೆ ಡಿ.ಕೆ.
ಸರ್, ಈಗ ಖಾಲಿ ಇರುವ ಎರಡು
ಶಿವಕುಮಾರ್ ಅವರು ಸಿಎಂ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಪಕ್ಷದಲ್ಲಿ ಮೊನ್ನೆ ಅದಾದ್ಮೇಲೂ ಕೂಡ ಮಾತಾಡ್ತಾ ಇದ್ರು.
ಮೇಡಮ್ ಯಾರು ಗೊತ್ತಿಲ್ಲ.
ಇದೆ ಗೊಂದಲ ಇದೆ, ಇಲ್ಲ ಅಂತ ಹೇಳಲಿಕ್ಕೆಲ್ಲ ಗೊಂದಲ ಇದೆ. ಅದನ್ನ ಸರಿಪಡಿಸುವಂತ ಕೆಲಸ ವರಿಷ್ಠರು ಅವ್ರು ಮಾಡ್ತಾರೆ.
ಸರ್, ಈಗ ಎರಡು ಸಂಪುಟದಲ್ಲಿ ಖಾಲಿ ಇದೆ, ಅದು ನಿಮ್ಮ ಸಮುದಾಯದ ಎರಡು ಹುದ್ದೆಗಳು ಖಾಲಿ ಇದೆ.
ನಾವು ಈಗಾಗಲೇ ಹೇಳಿದ್ರಲ್ಲ, ನೀವು ಮುಂಚೆನೆ ಹೇಳಿದ್ವಿ, ಡಿಮಾಂಡ್ ಮಾಡಿದ್ವಿ, ಆದಷ್ಟು ಬೇಗ ಈ ಸಮುದಾಯಕ್ಕೆ ಕೊಡಬೇಕಂತ ಹೇಳಿದ್ವಿ. ನಾಳೆ ಕೂಡ ವಾಲ್ಮೀಕಿ ಜಯಂತಿ ಇದೆ, ಅಲ್ಲಿ ಕೂಡ ಎಲ್ಲ ನಿಯೋಗ ಸಿಎಂ ಅವರಿಗೆ, ಅಧ್ಯಕ್ಷರಿಗೆ ಒತ್ತಡ ಮಾಡ್ತೀವಿ ಕೊಡ್ಬೇಕಂತ.
ನಾಳೆ ಬೆಂಗಳೂರಾಗ ಇರ್ತಾರೆ ಸರ್, ಅದು ವಾಲ್ಮೀಕಿ ಜಯಂತಿ ಬೆಂಗಳೂರಲ್ಲಿ.
ಸರ್, ಈಗ
ಹೌದು, ನಾಳೆ ವಾಲ್ಮೀಕಿ ಜಯಂತಿ ಬೆಂಗಳೂರಲ್ಲಿ ಅಟೆಂಡ್ ಮಾಡ್ತೀವಿ. ಸ್ಪೆಸಿಫಿಕ್ ಆಗಿ ಈ ಎರಡು ಬೇಗ ಈ ಸಮುದಾಯಕ್ಕೆ ಕೊಡಬೇಕಂತ ನಾವು ಸ್ವಾಮೀಜಿ ಅವ್ರ ನೇತೃತ್ವದಲ್ಲಿ ಡಿಮಾಂಡ್ ಮಾಡ್ತೀವಿ.
ಸರ್, ಈಗ ಮೊನ್ನೆ ಡಿ.ಕೆ. ಶಿವಕುಮಾರ್ ಅವ್ರ ಮನೆಯಲ್ಲಿ ಗಣತಿ ಮಾಡುವಂತ ಸಂದರ್ಭದಲ್ಲಿ ಟೂ ಮಚ್ ಕ್ವಶನ್ಸ್ ಅಂತ ಹೇಳಿ ಡಿ.ಕೆ. ಶಿವಕುಮಾರ್ ಹೇಳಿರ್ಬೋದು. ಸೊ ಸಾಕಷ್ಟು ಹೊರೆ ಆಗ್ತಾ ಇದೆ, ಪ್ರಶ್ನೆಗಳು ಜಾಸ್ತಿ ಆಗ್ತಾ ಇದೆ.
ನೋಡಕ್ಕಿದ್ರೆ ಕಡಿಮೆ ಮಾಡ್ಬೇಕಂತ, ಯಾಕಂದ್ರೆ ಬಹಳಷ್ಟು ಇದೆ ಅಂತ, 60ಏನೋ ಇದೆ ಅಂತ ಹೇಳಿದ್ರ. ನಿನ್ನೆ ಕೂಡ ನಾನು ಗೋಕಾಕದಲ್ಲಿ ಬಂದಿದ್ರು.
65.
ಸೊ 60 ಜನ ಪ್ರಶ್ನೆ ಉತ್ತರ ಕೊಡ್ಲಿಕ್ಕೆ ಹಿಂದೇಟ್ ಹಾಕ್ತಿದ್ದಾರೆ, ನಾವ್ಯಾಕೆ ಕೊಡ್ಬೇಕು, ನಮ್ದು ಸೀಕ್ರೆಟ್ ಅಂತ. ಸೊ ಅದ್ರ ಬಗ್ಗೆ ಕಡಿಮೆ ಮಾಡಿದ್ರೆ.
ಕೆಲವರು ಸುಳ್ಳು ಹೇಳೋದು ಮಾಹಿತಿನೇ ಸರ್, ಫ್ರಿಜ್ ಇದ್ರೆ ಇಲ್ಲ ಅಂತ ಹೇಳಿದ್ರು, ಕೆಲವೊಂದು ವಸ್ತುಗಳು ಹೈಡ್ ಮಾಡ್ತಾರೆ.
ಆದ್ರೂ ನಾವು ಎಕ್ಸ್ಟ್ರಾ ಕೇಳ್ತಿದ್ರೆ ನಾವೆಲ್ಲ ಹೇಳಕ್ ಆಗೋಲ್ಲ ಅಂತ ಈಗಾಗಲೇ ಕಂಪ್ಲೇಂಟ್ ಬಂದಿದೆ. ನೋಡೋಣ, ಅದು ಕಡಿಮೆ ಮಾಡ್ರೆ ಒಳ್ಳೇದೇ.